ನಮಸ್ಕಾರ ಎಲ್ಲರಿಗೂ. 12 ವರ್ಷದ ಒಳಪಟ್ಟಂತಹ ಎಲ್ಲ ಮಕ್ಕಳಿಗೆ ಉಚಿತ ಹೃದಯ ಶಸ್ತ್ರಕ್ರಿಯೆ ಶಿಬಿರ AIKMCC Kodagu ಜಿಲ್ಲಾ ಹಾಗೂ ಕ್ಯಾಲಿಕಟ್ ಮೆಟ್ರೋ ಇಂಟರ್ನ್ಯಾಷನಲ್ ಕಾರ್ಡಿಯಾಕ್ ಇದರ ವತಿಯಿಂದ ಕೊಡಗಿನಲ್ಲಿ ನಾವು ಒಂದು 12 ವರ್ಷಕ್ಕಿಂತ ಒಳಪಟ್ಟ ಎಲ್ಲ ಮಕ್ಕಳಿಗೂ ಉಚಿತ ಹೃದಯ ಶಸ್ತ್ರಕ್ರಿಯೆ ಹಾಗೂ ಸೀಳು ತುಟಿ, ಇದು ನಾವು ಇದನ್ನು ಮೆನ್ಷನ್ ಮಾಡಿಲ್ಲ, ಸೀಳು ತುಟಿಯನ್ನು ಸಹ ಉಚಿತವಾಗಿ ನಡೆಸಲು ತೀರ್ಮಾನಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. AKMCC Bengaluru central committee ಇದರ ಅಧ್ಯಕ್ಷರಾದಂತಹ MK ನೌಶಾದ್ರವರು ಮತ್ತು ಕ್ಯಾಲಿಕಟ್ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಆದಂತಹ ಡಾಕ್ಟರ್ ಅಮೀರ್ ಅವರ ನೇತೃತ್ವದಲ್ಲಿ ಶಿಹಾಬ್ ತಂಗಳ್ ಸೆಂಟರ್ ಫಾರ್ ಹ್ಯುಮ್ಯಾನಿಟಿ ಇದರ ಹೆಸರಿನಲ್ಲಿ ಕೊಡಗಿನಲ್ಲಿ ಸುಮಾರು 3 ವರ್ಷಗಳಿಂದ ಪಾಲಿಯೇಟಿವ್ ಹೋಮ್ ಕೇರ್ ಮೂಲಕ ಸುಮಾರು 650ಕ್ಕೂ ಹೆಚ್ಚು ಬಡ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಾ ಬರ್ತಾ ಇದ್ದೇವೆ. ಇವರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಯಾನ್ಸರ್, ಸ್ಟ್ರೋಕ್ ಮತ್ತು ಕಿಡ್ನಿ ಸಂಬಂಧಪಟ್ಟ ರೋಗಿಗಳು ಜಾಸ್ತಿ ಇರೋದು. ಇವರಿಗೆ ನಾವು ಮನೆಗೆ ಹೋಗಿ ಚಿಕಿತ್ಸೆಯನ್ನು ಕೊಡ್ತಾ ಬಂದಿದ್ದೇವೆ. ಇದರ ಜೊತೆಗೆ ಇವಾಗ ನಾವು ಕೊಡಗಿನಲ್ಲಿ ಇರುವಂಥ 12 ವರ್ಷ ಒಳಗೆ ಇರುವ ಮಕ್ಕಳಿಗೆ ಹೃದಯ ಸಂಬಂಧವಾದ ಕಾಯಿಲೆ ಇದ್ದರೆ ಅಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಡಾಕ್ಟರ್ ಅಮೀರ್ ಅವರ ನೇತೃತ್ವದಲ್ಲಿ ಕ್ಯಾಲಿಕಟ್ನ ಮೆಟ್ರೋಮೆಡ್ ಇಂಟರ್ನ್ಯಾಷನಲ್ ಕಾರ್ಡಿಯಾಕ್ ಸೆಂಟರ್ನಲ್ಲಿ ಇಂತಹ ಮಕ್ಕಳಿಗೆ ಉಚಿತವಾಗಿ ಸರ್ಜರಿ ಅಥವಾ ಬೇರೆ ಯಾವುದೇ ತೊಂದರೆಗಳಿದ್ದರೆ ಅದನ್ನು ಗುರುತಿಸಿ ಚಿಕಿತ್ಸೆಯನ್ನು ಕೊಡಲಾಗುವುದು. ಇದನ್ನು ಕೊಡಗಿನಲ್ಲಿ ಎಲ್ಲಿದ್ದರೂ ಮಕ್ಕಳನ್ನು ಗುರುತಿಸಿ ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. ಅದೇ ರೀತಿ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಸಾರ್ವಜನಿಕರು ಇಂತಹ ಮಕ್ಕಳಿದ್ದರೆ ನಮ್ಮ ಕೆಳಗೆ ಕೊಟ್ಟಿರುವ ಈ ನಂಬರಿಗೆ ಕರೆ ಮಾಡಿಕೊಂಡು ರಿಜಿಸ್ಟರ್ ಮಾಡತಕ್ಕದ್ದು. ಸಾರ್ವಜನಿಕರು ಕರೆ ಮಾಡಿ ರಿಜಿಸ್ಟರ್ ಮಾಡಬೇಕಾದ ನಂಬರ್ 7348931331. ಈ ನಂಬರ್ಗೆ ಕರೆ ಮಾಡಿ ರಿಜಿಸ್ಟರ್ ಮಾಡತಕ್ಕದ್ದು.
ಕೊಡಗಿನಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮಕ್ಕಳಿಗೆ ಉಚಿತವಾದ ಶಸ್ತ್ರಕ್ರಿಯೆಯನ್ನು ಮಾಡುತ್ತಾ ಇರೋದು. ಆದುದರಿಂದ ತಾವುಗಳು ಎಲ್ಲರೂ ಸಹ ಇದನ್ನು ಕೈ ಜೋಡಿಸಿ ಆದಷ್ಟು ಶೇರ್ ಮಾಡಿ ಇದರಲ್ಲಿ ಕೊಟ್ಟಿರೋಂಥ ನಂಬರಿಗೆ ನೀವು ಕರೆ ಮಾಡಿ ರಿಜಿಸ್ಟರ್ ಮಾಡ್ಬೋದು. ಅದಲ್ಲದೆ ಕೊಡಗಿನ ಕುಶಾಲನಗರ, ಮಡಿಕೇರಿ, ವಿರಾಜಪೇಟೆ ಇದರ ಯಾವುದಾದ್ರೂ ಒಂದು ಭಾಗದಲ್ಲಿ ಇದನ್ನು ನಾವು ಏರ್ಪಡಿಸಲಾಗುವುದು. ಅದು ನಿಮಗೆ ಮುಂದಿನ ದಿನಗಳಲ್ಲಿ ಅದರ ಮಾಹಿತಿ ನಿಮಗೆ ತಿಳಿಸ್ತಿದ್ದೇವೆ.
ಕರೆಯ ಮೂಲಕ ತಿಳಿಸ್ತೇವೆ.
AIKMCC ಹಾಗೂ ಪಾಲಿಟಿವ್ ಕೇರ್ ವಿರಾಜಪೇಟ್ ಇವರ ಸದುಪಯೋಗದಲ್ಲಿ 12 ವಯಸ್ಸಿನ ಮಕ್ಕಳಿಗೆ ಏನು ಹಾರ್ಟಿನ ವಿಚಾರ ಏನಿದೆ, ಅದನ್ನು ನಾವು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ನಿಮ್ಮೆಲ್ಲ ಆಗುವಂಥ ರೀತಿ ಎಲ್ಲರಿಗೆ ಶೇರ್ ಮಾಡಿ, ಇದರ ಒಂದು ಒಳ್ಳೆಯ ಯಶಸ್ವಿಗೆ ನೀವೆಲ್ಲ ಸಹಕರಿಸಿ ಅಂತೇಳಿ ಈ ಮೂಲಕ ವಿನಂತಿಸುತ್ತಿದ್ದೇನೆ.